ಎಲ್ಲರಿಗೂ ತುಂಬು ಹೃದಯದ ನಮಸ್ಕಾರಗಳು. ಈ ವಿಡಿಯೋನ ಕೊನೆ ತನಕ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಹಕರಿಸಿ. ನಮ್ಮ ಆನುಮಲೆ ಮಾದಪ್ಪ ಪುಣ್ಯಕ್ಷೇತ್ರ ಯೂಟ್ಯೂಬ್ ಚಾನಲ್ನ ಬೆಂಬಲಿಸಿ. ಆನುಮಲೆ ಮಹದೇಶ್ವರ ಸ್ವಾಮಿಯವರ ಕೃಪಾ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲಿರಲಿ. ಬಂಧುಗಳೇ, ಇದು ಆಲಂಬಾಡಿನಲ್ಲಿರುವಂಥ ರಂಗನಾಥ ಸ್ವಾಮಿಯ ದೇವಸ್ಥಾನ. ಈ ದೇವಸ್ಥಾನ ಯಾಕೆ ಈ ರೀತಿ ಪಾಳು ಬಿದ್ದಿದೆ ಅನ್ನೋದಕ್ಕೆ ಕಾರಣ ಇದೆ. ಹಿಂದೆ ಸಾಬೂರ್ ದೊರೆ ಅಂತಂದರೆ ಸಾಬೂರ್ ದೊರೆ ಈ ದೇವಸ್ಥಾನಕ್ಕೆ ದಂಡು ದಾಳಿ ಸಮೇತವಾಗಿ ಬಂದು ಈ ದೇವಸ್ಥಾನ ಬೂಟ್ ಕಾಲಿನಲ್ಲಿ ನುಗ್ತಾನಂತೆ. ಆಗ ಬೂಟ್ ಕಾಲಿನಲ್ಲಿ ನುಗ್ಗಿ ಒಳಗಡೆ ಇರುವಂಥ ವಿಗ್ರಹಗಳನ್ನ, ದೇವರಗಳನ್ನ ಒಡೆದಾಕ್ತಾನೆ. ಎಲ್ಲ ದೇವರುಗಳನ್ನ ಮುಕ್ಕು ಮಾಡ್ತಾನೆ. ಮುಕ್ಕು ಮಾಡಬೇಕಾದ್ರೆ ಒಳಗೆ ಕುಂತಿದ್ದಂಥ ರಂಗಪ್ಪ ಈ ದೇವಸ್ಥಾನನ ಗೋಡೆನ ಒಡ್ಕೊಂಡು ಇವನು ಒಂದು ಕಾವೇರಿ ನದಿ ಇದೆಯಲ್ಲ ಅದನ್ನ ದಾಟಿ ಆ ಬೆಟ್ಟದ ಮೇಲೆ ಹೋಗಿ ಕುಂತ್ಕೊಂಡು ನೋಡ್ತಾ ಇದ್ರಂತೆ. ಹಾಗಾಗಿ ಆ ಬೆಟ್ಟದ ಮೇಲೆ ರಂಗಪ್ಪ ನೆಲ್ಕೊಂಡ. ಈ ದೇವಸ್ಥಾನ ಸಾಬೂರ್ ದೊರೆ ನುಗ್ಗಿ, ದೊರೆ ಅಂತಂದ್ರೆ ನುಗ್ಗಿ ಅವನು ಈ ದೇವಸ್ಥಾನನ ಪಾಳು ಮಾಡ್ದ, ಮುಕ್ಕು ಮಾಡ್ದ. ಈಗ ಹೇಗೆ ಹಂಪೆನಲ್ಲಿ ಪಾಳಾಯ್ತು, ಹಂಪೆನಲ್ಲಿ ಕೆಲವು ದೇವಾಲಯಗಳನ್ನ ಹೇಗೆ ಪಾಳು ಮಾಡಿದ್ರು, ಅದೇ ರೀತಿ ಆಲಂಬಡಿ ದೇವಸ್ಥಾನನೂ ಕೂಡ ಒಬ್ಬ ಸಾಬೂರು ದೊರೆ ನುಗ್ಗಿ ಬೂಟ್ ಕಾಲಿಂದ ಎಲ್ಲ ವಿಗ್ರಹಗಳನ್ನ ಒದ್ದು ಮತ್ತೆ ಎಲ್ಲ ವಿಗ್ರಹಗಳನ್ನ ಛಿದ್ರ ಛಿದ್ರ ಮಾಡ್ದ ಅನ್ನೋ ಇತಿಹಾಸ ಇದು ಹೇಳುತ್ತದೆ ಬಂಧುಗಳೇ. ಹಾಗಾಗಿ ಇದಾದ ನಂತರ ಇನ್ನು ಗಾಂಧಳ್ಳಿನಲ್ಲಿ ರಂಗಪ್ಪ, ಅಲ್ಲಿ ಕೂಡ ರಂಗಪ್ಪ ಇದ್ದಾನೆ. ಅಲ್ಲಿಗೆ ಹೋಗ್ಬೇಕು ಅಂತ ಪ್ರಯತ್ನ ಮಾಡಿದ್ದಾನೆ, ಅಲ್ಲಿಗೆ ಹೋಗೋಕ್ಕಾಗಲ್ಲ. ಈಗ ಗಾಂಧಳ್ಳಿನಲ್ಲಿ ಕೂಡ ರಂಗಪ್ಪ ದೇವಾಲಯ ಮಲೆ ಕೆಳಭಾಗದಲ್ಲಿ ಸಂಕ್ರಾಂತಿ ಆಗಿ 10 ದಿನಕ್ಕೆ ಜಾತ್ರೆ ನಡೀತದೆ ಬಂಧುಗಳೇ. ಇದು ಈ ಒಂದು ಆಲಂಬಡಿ ದೇವಸ್ಥಾನದಲ್ಲಿ ಇರುವಂತಹ ಸತ್ಯ ಘಟನೆ ಅಂತ ಹೇಳೋದಕ್ಕೆ ನಿಮ್ಮ ಮುಂದೆ ನಾನು ಇಚ್ಛಿಸ್ತಾ ಇದ್ದೀನಿ. ಹಾಗಾಗಿ ಎಲ್ಲರೂ ಸಹಕರಿಸಿ ನಮ್ಮ ಹನುಮಲೆ ಯೂಟ್ಯೂಬ್ ಮಾದಪ್ಪ ಯೂಟ್ಯೂಬನ್ನು ಬೆಂಬಲಿಸಿ. ತುಂಬ ಹೃದಯದ ಧನ್ಯವಾದಗಳು.